ಸ್ನೇಹಿತರೆ ನಮಸ್ಕಾರ, welcome to ಹಳ್ಳಿ ಸವಿ ರುಚಿ ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಪಪ್ಪಾಯಿ ಹಲ್ವಾನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲ್ಲಾಗಿ ಪಪ್ಪಾಯಿ ಸೀಸನ್ ಇತ್ತು ಅಂತಂದರೆ ಈ ರೀತಿ ಹಲ್ವಾನ ಮಾಡ್ಕೊಂಡು ತಿನ್ಬೋದು. ಇದು ಎಷ್ಟು ದಿನ ಇಟ್ಟರು ಕೂಡ ಏನೂ ಆಗಲ್ಲ, ಹಾಳಾಗಲ್ಲ. ತುಂಬ ರುಚಿಕರವಾದಂಥ ಪಪ್ಪಾಯಿ ಹಲ್ವಾನ ಮಾಡ್ಬೋದು. ಇದೇ ರೀತಿ ಹೋಳಿಗೆ ಕೂಡ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಹೋಳಿಗೆ ಮಾಡೋದನ್ನು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಪಪ್ಪಾಯಿ ಸಿಕ್ಕರೆ ಓಕೆನಾ. ಇಲ್ಲಿ ಪಪ್ಪಾಯಿನ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಈ ರೀತಿ ಹಣ್ಣನ್ನು ಸಪ್ರೇಟಾಗಿ ಇಟ್ಕೊಂಡು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊತೀನಿ ಸ್ನೇಹಿತರೆ. ಈ ರೀತಿ ಪೇಸ್ಟ್ ಮಾಡಿಕೊಂಡ್ರೆ ನುಣ್ಣಗೆ ರುಬ್ಕೋಬೇಕಾಗುತ್ತೆ, ಯಾವುದೇ ರೀತಿ ತರಿ ತರಿ ಇರಬಾರ್ದು, ಹಲ್ವಾ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಚೂರು ಕೂಡ ಇರ್ಬಾರ್ದು. ಅಪ್ಪಿ ತಪ್ಪಿ ನಿಮ್ಗೆ ಏನಾದರೂ ನುಣ್ಣಗಾಗಿಲ್ಲ ಅಂತಂದರೆ ಜ ಒಂದು ಜರಡಿ ತಗೊಂಡು ಸೋತ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಾ ಇರ್ಬೋದು. ಎಕ್ಸ್ಟ್ರಾ ಒಂದೇನು ಪೀಸ್ಗಳು ಉಳಿದಿತ್ತು ಜಾರಲ್ಲಿ, ಅದನ್ನು ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಅದೇನು ಸರಿ ಇದು ಅಂದರೆ ಹಲ್ವ ಸರಿ ಹೋಗೋದಿಲ್ಲ, ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಎರಡು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನಿಮಗೆ ಬೇಕಂದರೆ ಇನ್ನೂ ಬೇಕಾದರೂ ಹಾಕ್ಕೋಬೋದು. ಇವಾಗ ರುಬ್ಬಿದಂಥ ಪೇಸ್ಟು, ಪಪ್ಪಾಯಿ ಪೇಸ್ಟ್ ಏನಿದೆಲ್ವ, ಅದನ್ನು ಇವಾಗ ಇದ್ರ ಒಳಗಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಂದ್ರೆ ಇದು ಪೇಸ್ಟ್ ಎಲ್ಲ ಗಟ್ಟಿ ಆಗೋ ತನಕ ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು, ಮೇಲ್ಗಡೆ ಇನ್ನೂ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡೆ ನಾನು. ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ತುಪ್ಪ ಕಮ್ಮಿ ಅನ್ನಿಸ್ತು. ಇನ್ನೊಂದು ಸ್ಪೂನ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇವಾಗ ಗಟ್ಟಿ ಆಗೋ ತನಕ ನಾವು ಇದನ್ನು ಸ್ಲಿಮ್ಮಲ್ಲೇ ನಾವು ಇಟ್ಕೊಂಡು ಈ ರೀತಿ ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಯಾರೆಲ್ಲ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನೇ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇರ್ಬೋದು, ಕುದಿಯೋದಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಒಂದು ಬೌಲ್ ಆಗುವಷ್ಟು ನಮಗೆ ಪಪ್ಪಾಯಿ ಪೇಸ್ಟ್ ಸಿಕ್ತಲ್ವಾ, ಕ್ರೀಮ್ ಸಿಕ್ತಲ್ವಾ, ಅದೇ ಬೌಲ್ ಆಗುವಷ್ಟು ಸಕ್ಕರೆ ತೊಗೋಬೇಕಾಗುತ್ತೆ. ಇಲ್ಲಿ ಕಾರ್ನ್ಫ್ಲವರನ್ನು ಸ್ವಲ್ಪ ಒಂದೆರಡು ಸ್ಪೂನ್ ಹಾಕ್ಕೊಂಬಿಟ್ಟು ಕಾರ್ನ್ಫ್ಲವರನ್ನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಾಕ್ಬಿಡೋಣ. ಇವಾಗ ಇದನ್ನು ಹಾಕಿದ ತಕ್ಷಣ ಗಟ್ಟಿಯಾಗುತ್ತೆ. ಕೈ ಬಿಡದೇ ನೀವು ಕೈ ಆಡಬೇಕು, ಯಾಕಂತಂದರೆ ಸ್ವಲ್ಪ ಗಟ್ಟಿ ಸ್ವಲ್ಪ ನೀರು ನೀರಾಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಂದು ಚೂರು ಕೂಡ ಕೈ ಬಿಡದೇ ನೀವು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೋಡ್ತಾ ಇರ್ಬೋದು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅದೇ ಒಂದು ಬೌಲಿಗೆ ಏನು ತೊಗೊಂಡಿದ್ವಲ್ವ, ಅದೇ ಬೌಲ್ಗೆ ಒಂದು ಮುಕ್ಕಾಲು ಕಪ್ಪಾಗುವಷ್ಟು ಸಕ್ಕರೆನ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂತಂದರೆ ಒಂದು ಕಪ್ಪು ಪೂರ್ತಿ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಮುಕ್ಕಾಲು ಕಪ್ಪಾಗುವಷ್ಟು, ಒಂದು ಕಪ್ಪು ಇದು ಇತ್ತಲ್ವ ಪೇಸ್ಟು, ಒಂದು ಮುಕ್ಕಾಲು ಕಪ್ ಆಗುವಷ್ಟು ಹಾಕ್ಕೊತೀನಿ, ಸಾಕಾಗುತ್ತೆ. ನಿಮಗೆ ಬೇಕು ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ನನಗಿಲ್ಲಿ ಸಾಕಂತ ಮುಕ್ಕಾಲು ಕಪ್ ಹಾಕ್ಕೊಂಡಿದ್ದೀನಿ. ಈ ಇದೇ ರೀತಿ ಹಾಕ್ಕೊಂಡ್ರೆ ನಮಗೆ ಹಲ್ವಾ ಚೆನ್ನಾಗಿ ಸಿಗುತ್ತೆ. ಅದಕ್ಕೋಸ್ಕರ ಇವಾಗ ನೋಡ್ತಾ ಇರ್ಬೋದು, ಗಟ್ಟಿ ಆಗಿತ್ತಲ್ವ. ಇವಾಗ ಸಕ್ಕರೆ ಹಾಕಿದ ತಕ್ಷಣ ಮತ್ತೆ ತೆಳುವಾಯಿತು. ಇವಾಗ ತೆಳುವಾಯ್ತಲ್ವ, ಇನ್ಮೇಲೆ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸ್ಬೇಕು. ಇದು ಹತ್ತತ್ರ ಒಂದು ಮೂವತ್ತು ನಿಮಿಷ ಆದರೂ ನಮಗೆ ರೆಸಿಪಿ ಸಾಕಾಗಲ್ಲ. ಮೂವತ್ತು ನಿಮಿಷ ಆದಮೇಲೆ ನಮಗೆ ರೆಸಿಪಿ ಇದು ಆಗೋದು, ಬೇಗ ಆಗಲ್ಲ ಸ್ನೇಹಿತರೆ.
ನೋಡ್ತಾ ಇರ್ಬೋದು, ಇವಾಗ ಸ್ವಲ್ಪ ಗಟ್ಟಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಕುದೀತಾ ಇದೆ. ಕಲರ್ ಕೂಡ ಚೇಂಜ್ ಆಯಿತು. ಎಲ್ಲೋ ಇದ್ದಿದ್ದು ಇವಾಗ ಒಂದು ರೀತಿ ಮೆರೂನ್ ಕಲರ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ಕುದೀತಾ ಕುದೀತಾ ಈ ರೀತಿ ಬರ್ತಾ ಇದೆ. ಸ್ಲಿಮ್ಮಲ್ಲೇ ಇಡಬೇಕಾಗುತ್ತೆ, ಯಾವುದೇ ರೀತಿ ಹೈಯಲ್ಲಿ ಇಟ್ಬಿಟ್ಟು ನೀವು ಹಲ್ವ ಮಾಡ್ತೀವಿ ಅಂತಂದರೆ ಅದು ಸೀದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಬಿಟ್ಟು ಈ ರೀತಿ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಟೈಮ್ ಬೇಕು, ಪೇಷನ್ಸ್ ಬೇಕು ಹಲ್ವ ಮಾಡಲಿಕ್ಕೆ. ಹಾಗಾದರೆ ಮಾತ್ರ ನಮಗೆ ಹಲ್ವ ಅನ್ನೋದು ಸಿಗುತ್ತೆ. ಸ್ವಲ್ಪ ಗಟ್ಟಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಆ ಸ್ಲಿಮ್ಮಲ್ಲಿ ಇಟ್ಟರು ಕೂಡ ನಾನು ಕುದೀತಾ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಫುಲ್ಲು ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ನಾನು ಯಾವುದೇ ರೀತಿ ಕಲರ್ ಏನೂ ಆ್ಯಡ್ ಮಾಡಿಲ್ಲ. ನಿಮಗೆ ಬೇಕಿದ್ದರೂ ಹಲ್ ಸಕ್ಕರೆ ಬೇಡ ಅಂದರೆ ಬೆಲ್ಲ ಬೇಕಾದರೂ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಸಕ್ಕರೆ ಹಾಕಿ ತೋರಿಸಿದ್ದೀನಿ. ನೋಡ್ತಾ ಇರ್ಬೋದು, ಇವಾಗ ಫುಲ್ಲು ಸ್ವಲ್ಪನೂ ಆಯಿತು ಮತ್ತು ಇದು ಗಟ್ಟಿ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂತಲೇ ಹೇಳ್ಬೋದು. ಮಿನಿಮಮ್ ಅಂದರೆ ಒಂದು ಬೌಲ್ ಆಗೋಷ್ಟಷ್ಟೇ ನಾನು ತೊಗೊಂಡಿರೋದು ಪಪ್ಪಾಯಿ. ತುಂಬ ಬೇಕು ಅಂತಂದರೆ ನಿಮಗೆ ಜಾಸ್ತಿನೇ ಒಂದು ಕ್ವಾಂಟಿಟಿ ತೊಗೊಂಡು ಮಾಡ್ಕೋಬೋದು. ಬಟ್ ಇಲ್ಲಿ ಚಿಕ್ಕದಾಗಿ ಬೌಲಾಗಿ ತೊಗೊಂಡು ನಾನಿಲ್ಲಿ ಒಂದು ಸ್ವಲ್ಪನೇ ಮಾಡ್ತಾ ಇರೋದು. ಇವಾಗ ಗಟ್ಟಿ ಆಗ್ತಾ ಆಗ್ತಾ ಬಂತು ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇದರಿಂದ ಹೋಳಿಗೆ ಬೇಕಾದರೂ ಮಾಡ್ಬೋದು. ಅಂದರೆ ಹೋಳಿಗೆ ರೆಸಿಪಿ ಅದು ಬೇರೆ ಚೇಂಜ್ ಇದೆ. ಪಪ್ಪಾಯಿ ಹೋಳಿಗೆ ಅದು ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಿ ರುಚಿಯಾಗುತ್ತೆ. ಜಾಸ್ತಿ ಇತ್ತು ಅಂತಂದರೆ ಅಲ್ಲಿ ನೀವು ಹೋಳಿಗೆ ಕೂಡ ಮಾಡ್ಬೋದು. ಇದಕ್ಕೆ ನೀವು ಗೋಡಂಬಿ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೋಬೋದು ಈ ಒಂದು ಹಲ್ವಾಗೆ. ಇವಾಗ ನೋಡ್ತಾ ಇರ್ಬೋದು, ಫುಲ್ ಗಟ್ಟಿ ಆಗ್ತಾ ಬಂತು ಸ್ನೇಹಿತರೆ. ತಳ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯಿತು, ನೋಡ್ತಾ ಇರ್ಬೋದು. ಆ ಸ್ಪೂನಿಗೆ ಕೂಡ ಬಿಡ್ತಾ ಇಲ್ಲ. ಈ ರೀತಿ ಗಟ್ಟಿ ಆದರೆ ನಮಗೆ ಹಲ್ವ ಚೆನ್ನಾಗಿ ರೆಡಿ ಆಗುತ್ತೆ. ಕಾಣಿಸ್ತಾ ಇದೆಯಲ್ವಾ ಯಾವ ರೀತಿ ರೆಡಿ ಆಯಿತು ಅಂತ. ಹಾಗೆ ಈ ಒಂದು ಹಲ್ವ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Thank ಕೊನೆ ತನಕ ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ಲರಿಗೂ thank you, thank you so much. ಎಲ್ಲ ಹಾರಿದ ಮೇಲೆ ಈ ರೀತಿ ಆಯಿತು, ಈ ರೀತಿ ರೆಡಿ ಆಗುತ್ತೆ. Thank you ಸ್ನೇಹಿತರೆ, thank you so much.